ಮಂಗಳೂರು ಕಾರಾಗೃಹಕ್ಕೆ ಗಾಂಜಾ ಸಪ್ಲೈ ಆಗ್ತಿದೆ. ಹಾಡಹಗಲೇ ಜೈಲೊಳಗಡೆ ಗಾಂಜಾ ಎಸಿತಾ ಇದ್ದಾರೆ ಪುಂಡರು. ಕಾರಿನ ಡ್ಯಾಶ್ ಕ್ಯಾಮ್ನಲ್ಲಿ ಈ ಕೃತ್ಯ ಸೆರೆಯಾಗಿದೆ ಕೂಡ. ರಸ್ತೆಯಿಂದ ಜೈಲು ಕಾಂಪೌಂಡ್ ಒಳಗಡೆ ಗಾಂಜಾವನ್ನ ಎಸೆದ್ರ ಅನ್ನೋ ಪ್ರಶ್ನೆ ಇದೀಗ ಉದ್ಭವಿಸಿದೆ. ಗಮನಿಸ್ತಾ ಇದ್ದೀರಿ, ಕಾರಿನ ಡ್ಯಾಶ್ ಕ್ಯಾಮ್ನಲ್ಲಿ ಸೆರೆಯಾಗಿರುವಂತಹ ದೃಶ್ಯ ಇದು. ಸ್ಕೂಟರ್ನಲ್ಲಿ ಬಂದು ಗಾಂಜಾ ಎಸೆದು ಪುಂಡರು ಅಲ್ಲಿಂದ ಕಾಲ್ಕಿತ್ರ. ಮಾಜಿ ಮೇಯರ್ ಕವಿತಾ ಸನಿಲ್ ಅವರ ಕಾರಿನ ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂತಹ ದೃಶ್ಯ. ನಂಬರ್ ಪ್ಲೇಟ್ ಇಲ್ಲದ ದ್ವಿಚಕ್ರ ವಾಹನದಲ್ಲಿ ಪುಂಡರು ಬಂದು ಈ ಕೃತ್ಯವನ್ನ ಎಸಗಿದ್ದಾರೆ. ದ್ವಿಚಕ್ರ ವಾಹನ ಸವಾರರನ್ನ ಕವಿತಾ ಸನಿಲ್ ಅವರು ಚೇಸ್ ಮಾಡಿದ್ದಾರೆ. ಆದ್ರೆ ಅಡ್ಡ ರಸ್ತೆಯೊಳಗಡೆ ನುಗ್ಗಿ ಈ ಬೈಕ್ ಸವಾರರು ಪರಾರಿಯಾಗಿದ್ದಾರೆ.
ಅಚ್ಚರಿಯ ಬೆಳವಣಿಗೆಗಳು ನಡೀತಾ ಇದೆ. ಕಳೆದ ಕಳೆದ ಒಂದು ತಿಂಗಳಿಂದ ಈ ರೀತಿಯ ಬೇರೆ ಬೇರೆ ಅಮಲು ಪದಾರ್ಥಗಳು ಜೈಲು ಕಾಂಪೌಂಡ್ ಒಳಗಡೆ ಬಿಸಾಡೋದು ಸರಿಸುಮಾರು ಮೂವತ್ತಕ್ಕೂ ಅಧಿಕ ಕಂಪ್ಲೇಂಟ್ ಜೈಲ್ ಇಲಾಖೆಯಿಂದ, ಬಂದಿಖಾನೆ ಇಲಾಖೆಯಿಂದ ಪೊಲೀಸ್ ಇಲಾಖೆಗೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದರ ತನಿಖೆ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ತನಿಖೆ ಯಾವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರ ಗೊತ್ತಿಲ್ಲ. ಆದರೆ ಇದು ದಿನನಿತ್ಯ ಇದರ ಹಟ್ಟಹಾಸಗಳು ಎಷ್ಟರ ಮಟ್ಟಿಗೆ ಆಗಿದೆ ಅಂತ ಹೇಳಿದ್ರೆ, ಎಲ್ಲ ಈ ರೀತಿಯ ಅಮಲು ಪದಾರ್ಥ, ಗಾಂಜಾ, ಡ್ರಗ್ಸ್ಗಳನ್ನು ದಿವಸಕ್ಕೆ ಹಲವಾರು ಸಂದರ್ಭದಲ್ಲಿ ಒಳಗಡೆ ಬಿಸಾಡುವಂಥದ್ದು. ಆ ಸರಿಯಾದ ಮೂರುವರೆ ಗಂಟೆಗೆ ಅದು ಒಳಗಡೆಯಿಂದ ಯಾರು ಹೆಕ್ಕಿಕೊಂಡು ಹೋಗ್ತಾರೆ, ಇದೆಲ್ಲವನ್ನ ದಾಖಲೆಗಳನ್ನು ಕೊಂಡಾಗ ಯಾರಿದನ್ನು ಮಾಡ್ತಾರೆ ಅಂಥ ಕೈದಿಗಳನ್ನು ಇಲ್ಲಿಂದ ಬೇರೆ ದೊಡ್ಡದಾದ ಜೈಲುಗಳು ಬೇರೆ ಬೇರೆ ಕಡೆಗಳಲ್ಲಿ ಅವರನ್ನು ಇಲ್ಲಿಂದ ಶಿಫ್ಟ್ ಮಾಡಬೇಕು. ಇಲ್ಲಾಂದರೆ ಈ ರೀತಿಯ ಚಟುವಟಿಕೆಗಳು ನಿರಂತರ ಆಗ್ತದೆ.